ದೇವಸ್ಥಾನದ ಸಮೀಪ ಕಾಯಿ ವ್ಯಾಪಾರ ಮಾಡುತ್ತಿದ್ದ ವ್ಯಕ್ತಿಯಿಂದ ಹಣವನ್ನ ಓರ್ವ ಯುವಕ ಕಸಿದುಕೊಂಡು ಓಡಿ ಹೋಗಿದ್ದ. ಇದನ್ನ ಗಮನಿಸಿ ಕಳ್ಳನನ್ನ ಬೆನ್ನಟ್ಟಿದರೂ ಕ್ಷಣ ಮಾತ್ರದಲ್ಲಿ ತಪ್ಪಿಸಿಕೊಂಡು ಕಣ್ಮರೆಯಾಗಿದ್ದ. ಕಾರ್ಯಾಚರಣೆ ಕೈಗೊಂಡ ಪೊಲೀಸರು ಒಂದು ತಾಸಿನಲ್ಲಿಯೇ ಕಳ್ಳನನ್ನ ಸೆರೆ ಹಿಡಿದ ಘಟನೆ ನಡೆದಿದೆ. ಶಿರಸಿ ತಾಲೂಕಿನ ಸಿಂಪಿಗಳಲ್ಲಿ ವಿಠೋಬ ದೇವಸ್ಥಾನದ ಪಕ್ಕದ ರಸ್ತೆಯಲ್ಲಿ ಕಾಯಿ ಮಾರಾಟ ಮಾಡುತ್ತಿದ್ದವನ ಹಣವನ್ನ ಕಳ್ಳನೋರ್ವ ಕಸಿದುಕೊಂಡು ಓಡಿ ಹೋಗಿದ್ದ. ಕಾಯಿ ವ್ಯಾಪಾರಿ ತನ್ನ ಬಳಿ ಇದ್ದ 12,000 ರೂಪಾಯಿ ಎಣಿಸುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ಬಂದ ವ್ಯಕ್ತಿಯೋರ್ವನು ಹಣವನ್ನ ಕಸಿದುಕೊಂಡು ಓಡಿ ಹೋಗಿದ್ದ. ಇದನ್ನು ಗಮನಿಸಿ ಕಳ್ಳನನ್ನ ಬೆನ್ನಟ್ಟಿದರೂ ಕ್ಷಣ ಮಾತ್ರದಲ್ಲಿ ತಪ್ಪಿಸಿಕೊಂಡು ಕಣ್ಮರೆಯಾಗಿದ್ದ. ಈ ಕುರಿತಾಗಿ ಶಿರಸಿ ನಗರ ಠಾಣೆಯಲ್ಲಿ ದೂರು ನೀಡಲಾಗಿದ್ದು, ಕಳೆದ ಕೆಲ ದಿನಗಳ ಹಿಂದಷ್ಟೇ ಪಿಎಸ್ಐ ಆಗಿ ಅಧಿಕಾರ ವಹಿಸಿಕೊಂಡ ನಾಗಪ್ಪ ಅವರಿಂದ ಕ್ಷಿಪ್ರ ಕಾರ್ಯಾಚರಣೆ ಕೈಗೊಂಡು ಕಾಯಿ ಮಾರಾಟಗಾರನಿಂದ 12,000 ರೂಪಾಯಿ ಎಗರಿಸಿಕೊಂಡು ಹೋಗಿದ್ದ ಆರೋಪಿಯನ್ನು ಘಟನೆ ನಡೆದ ಒಂದು ತಾಸಿನಲ್ಲಿ ವಶಕ್ಕೆ ಪಡೆಯುವ ಕಾರ್ಯ ಮಾಡಿದ್ದಾರೆ. ಕಳ್ಳತನದ ಘಟನೆಯು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಿತ್ರದಲ್ಲಿ ಕಾಣುತ್ತಿರುವ ನಾಲ್ಕು ಜನ ಹುಡುಗರ ಪೈಕಿ ಬಿಳಿ ಬಣ್ಣದ ಅಂಗಿಯನ್ನು ಧರಿಸಿರುವ ವ್ಯಕ್ತಿಯೇ ಹಣ ದೋಚಿ ಪರಾರಿಯಾದ ವ್ಯಕ್ತಿ. ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಗಮನಿಸಿ ಕಾರ್ಯಾಚರಣೆ ಕೈಗೊಂಡ ಪೊಲೀಸರು ಘಟನೆ ನಡೆದ ಒಂದು ತಾಸಿನಲ್ಲಿಯೇ ಕಳ್ಳನನ್ನ ಸೆರೆ ಹಿಡಿದು ಹಣ ಕಳೆದುಕೊಂಡ ವ್ಯಾಪಾರಸ್ಥನಿಗೆ ನೀಡುವ ಕಾರ್ಯ ಮಾಡಿದ್ದಾರೆ.
ಏನಾಯ್ತು ಘಟನೆ ಏನಾಯ್ತು?
ಘಟನೆ ಕಾಯಿ ಕೊಟ್ಟ ದುಡ್ಡನ್ನು ಲೆಕ್ಕ ಮಾಡ್ತಾ ಇದ್ದಿದ್ದು.
ಎಷ್ಟು ಎಷ್ಟು?
12,000 ರೂಪಾಯಿ.
ನೀವು ಕಾಯಿ ತಗೊಂಡ್ರಿ ಪರಿಚಯ ಯಾರ ಹತ್ರ ತಗೊಂಡ್ರಿ ಕಾಯಿ?
ಕಾಯಿ ನಮ್ಮದೇ.
ಹಾಂ.
ನಾವು ಪಾಲ್ಟಿ ಕೊಟ್ಟಿದ್ದ.
ಅಂದ್ರೆ ಅವರು ಕುಮಟಾದಿಂದ ತಂದು ವ್ಯಾಪಾರ ಮಾಡೋರು.
ಹಾಂ ಹಾಂ ಹಾಂ
ನಾವು ಕುಮಟದಿಂದ ತಂದು ಕಾಯಿ ವ್ಯಾಪಾರ ಮಾಡೋದು.
ಹಾಂ.
ಆದರೆ ವ್ಯಾಪಾರ ಇದು ಮಾಡ್ತೇವೆ, ದುಡ್ಡು ಕೊಡುವಾಗ ಆ ದುಡ್ಡು ಲೆಕ್ಕ ಎಣಿಸ್ತಾ ಇರುವಾಗ ಒಬ್ಬ ಬಂದು ಹಾರ್ಸ್ಕೊ ಎಳ್ಕೊ ಹೋಗ್ಬಿಟ್ಟದ್ದು.
ಹ್ಞೂ. ಓಹೋ, ಎಷ್ಟಿತ್ತು?
12,000 ರೂಪಾಯಿ.
12,000. ಯಾರಂತ ಇನ್ನೂ ಇದಾಗಿಲ್ಲ?
ಇಲ್ಲ, ಯಾರನ್ನು ಗೊತ್ತಾಗಲಿಲ್ಲ.
ಅವನಿಗೆ ಹಿಡೀಲಿಕ್ಕೆ ಓಡೋದ್ರ ನೀವು ಫಾಲೋ ಮಾಡಿದ್ರ?
ಹಿಡ್ಕ ಹಿಡ್ಕ ಅಂದ್ರೆ ಓಡೋಗ್ಬಿಟ್ಟೆ.
ಎಷ್ಟು ಹುಡುಗನ ಅಥವಾ?
ಸಾಮಾನ್ಯ ಒಂದು ಯಂಗ್ ಸ್ಟಾರ್ ಹುಡುಗ.
ಹೆಂಗೆ ಇಷ್ಟ?
ಸ್ಲಿಪ್ಪರ್ ಎಲ್ಲ ಬಿಟ್ಟು ಓಡೋಗಿದ.
ಸ್ಲಿಪ್ಪರ್ ವಿಪ್ಪರ್ ಎಲ್ಲ ಇಲ್ಲಿ ಬಿಟ್ಟಿದ್ದ.
Vismaya news, Sirsi.